ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ನಮ್ಮ ಕ್ಷೇತ್ರದ ಅತ್ಯಂತ ಪ್ರೀತಿಯ ಕ್ಷೇತ್ರವಾದ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಶ್ರೀ ಎಡನೀರು ಮಠ, ಈಗಾಗಲೇ ಕಜಂಪಾಡಿಯವರು ಹೇಳಿದ ಹಾಗೆ ನಮಗೆ ತುಂಬ ಸಂತೋಷ ಆಗೋದು. ವಿಷ್ಣುವು ಬೇಕು, ಶಿವನೂ ಬೇಕು ಅಂತ ಹೇಳಿದರೆ ಎಡನೀರಿಗೆ ಬರಬೇಕು. ಇಲ್ಲಿ ಸಮನ್ವಯ ಇದೆ. ಹಾಗಾಗಿ ಎಡನೀರು, ಇಲ್ಲಿ ಮಧುವಾಹಿನಿ ಅನ್ನುವ ಒಂದು ನದಿ ಹರಿತದೆ. ಅದು ಎಲ್ಲ ಕಡೆಯೂ ಸಿಹಿಯನ್ನು ನೀಡ್ತಾ ಇದೆ. ಎಲ್ಲಿ ನೀರಿದೆಯೋ ಅದನ್ನು ನೋಡಿಕೊಂಡು, ಎಲ್ಲಿ ಸೂರ್ಯನಿದ್ದಾನೋ, ಎಲ್ಲಿ ಗಾಳಿ ಇದೆಯೋ, ಎಲ್ಲಿ ಜಲ ಇದೆಯೋ, ಎಲ್ಲಿ ಪೃಥ್ವಿ ಸಮತಟ್ಟಾಗಿದೆಯೋ ಅಂತ ಎತ್ತರವಾದ ಉನ್ನತವಾದ ಸ್ಥಾನವನ್ನು ಗುರುತಿಸಿ ತೋಟಕಾಚಾರ್ಯ ಪರಂಪರೆಯ ಗುರುಗಳು ಇಲ್ಲಿ ಬಂದಾಗ ವಿಷ್ಣುಮಂಗಲ ದೇವಸ್ಥಾನದ 4 ಸಮಸ್ತರು ಅವರನ್ನು ಚಾತುರ್ಮಾಸ ಮುಗಿದ ಮೇಲೆಯೂ ಇಲ್ಲೇ ನಿಲ್ಲಬೇಕು, ಮಠ ಸ್ಥಾಪನೆ ಆಗಬೇಕು, ಮಠ ಚಾತ್ರಾದಿ ನಿಲಯಂ ಅನ್ನುವ ಭಾವನೆ ಮಾಡಿಕೊಂಡು ಇಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡ್ತಾರೆ. ಇವತ್ತು ಎಲ್ಲ ಗುರುಗಳನ್ನು ಇಲ್ಲಿ ಕರೆದಿದ್ದಾರೆ, 11 ಜನ ಗುರುಗಳು. ಗ್ರಹ 11ನೇ ಸ್ಥಾನದಲ್ಲಿ ಎಲ್ಲರೂ ಇರಲಿ ಅಂತ ಹೇಳುವಂಥದ್ದು, ಪ್ರಾರ್ಥನೆ ಮಾಡುವಾಗ ಹೇಳುವಂಥದ್ದು. 11ನೇ ಸ್ಥಾನ ಭಾಳ ಶುಭ ದೃಷ್ಟಿಯನ್ನು ಬೀರ್ತದೆ ಅಂತ. ಪಾಪಗ್ರಹರು ಇದ್ದರೂ ಕೂಡ ಅಲ್ಲಿ ಶುಭ ದೃಷ್ಟಿಯನ್ನು ಬೀರ್ತಾರೆ ಅನ್ನುವ ಅರ್ಥ. ಹಾಗಾಗಿ ಇವತ್ತು ಬಂದಂಥ ಎಲ್ಲ ಮಾತುಗಳು, ನುಡಿಗಳು ಅತ್ಯಂತ ಶ್ರೇಷ್ಠವಾದ ನುಡಿಗಳನ್ನು ಕೊಟ್ಟಿದ್ದಾರೆ. ಗುರುವಿನ ಮಹತ್ವ ಏನು, ಗುರು ಯಾಕೆ ಬೇಕು ಅನ್ನೋದನ್ನು ಕಜಂಪಾಡಿಯವರು ಕೊನೆಯಲ್ಲಿ ಹೇಳಿದರು, ದಾರಿ ತೋರಿಸಲಿಕ್ಕೆ. ಹಾಗಾಗಿ ಜಗತ್ತಿನ ಆಗುಹೋಗುಗಳಲ್ಲಿ ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಇರುವಂಥ ಸಂದೇಶ, ಜೀವನದ ಪರಮ ಉದ್ದೇಶ ಏನು ಅನ್ನುವ ಪ್ರಶ್ನೆ ಮಾಡಿದಾಗ ವಿವೇಕ, ವೈರಾಗ್ಯ, ಸಮಾಧಿ, ಷಟ್ ಸಂಪತ್ತು ಮತ್ತು ಮೋಕ್ಷ. ನಾವೆಲ್ಲ ಬಂದದ್ದು ಮೋಕ್ಷವನ್ನು ಪಡೆಯುವುದಕ್ಕಾಗಿ. ಆದರೆ ಅದನ್ನು ಪಡೆಯುವ ಕ್ರಮಗಳು ಹೇಗೆ ಅಂತೇಳಿದರೆ, ಗುರು ಮತ್ತು ಗುರುಮಠ ಇದರ ಸ್ಥಾಪನೆಯಿಂದ ನಮ್ಮಲ್ಲಿ ದೇವಪೂಜೆ, ಗುರುಪಾಸ್ತಿ, ಸ್ವಾಧ್ಯಾಯ, ಸಂಯಮ, ತಪಸ್ಸು, ದಾನ, ಅಭಯದಾನ, ಅನ್ನದಾನ, ವಿದ್ಯಾದಾನ, ಈ ಅಕ್ಷರದ ಧ್ಯಾನ ಎಲ್ಲವನ್ನೂ ಕೊಟ್ಟರು. ಅನ್ನದಾನದ ವಿಚಾರವಾಗಿ ಹೇಳಿದರು, ಅಭಯದಾನವನ್ನು ಕೂಡ ಹೇಳಿದರು. ಆ ನಂತರ ಜ್ಯೋತಿಷ್ಯ ಶಾಸ್ತ್ರವನ್ನು ಹೇಳಿದರು, ಎಲ್ಲಿ ಅದು ನ್ಯಾಯಾಂಗಕ್ಕೆ ಉಪಯೋಗ ಆಗುವ ಹಾಗೆ. ಅದರಲ್ಲಿ ತಂತ್ರಶಾಸ್ತ್ರ ಇದೆ, ಪೂಜಾಶಾಸ್ತ್ರಗಳಿವೆ, ಪರಿಹಾರೋಪಾಯಗಳು. ನೋಡಿ, ಎಂತಹ ಒಂದು ಸಂಸ್ಕಾರವಂತ ಸಂಸ್ಕೃತಿ ಇತ್ತು ಇಡೀ ಭಾರತದಲ್ಲಿ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಕಾಸರಗೋಡು ಜಿಲ್ಲೆ, ಒಂದು ಲೆಕ್ಕದಲ್ಲಿ ಇದು ನಾವು ಅವಿಭಜಿತ ಜಿಲ್ಲೆ ಅಂತಲೇ ಹೇಳ್ಬೋದು ಕಾಸರಗೋಡನ್ನು. ಕೇರಳದಲ್ಲಿ ಇದ್ದರೂ ಕೂಡ ನಮಗೆ ಕನ್ನಡದ ಒಂದು ಜಿಲ್ಲೆಯ ಒಂದು ಪ್ರೀತಿಯನ್ನು ಹುಟ್ಟಿಸ್ತದೆ. ಇದು ಭಾರತೀಯ ಇಡೀ ಒಂದು ದೇಶದ ಉದ್ದಗಲೂ ನಮ್ಮದೇ ಸನಾತನ ಪರಂಪರೆಯ ಈ ಸಂಸ್ಕೃತಿಯ ದೇಶ. ನಾವದನ್ನು ಚಿಂದ ಚಿಂದ ಬಿಂದಿ ಬಿಂದಿ ಮಾಡುವುದಿಲ್ಲ. ಆದರೂ ಭಾಷಾ ರೀತಿಯಲ್ಲಿ ನಾವು ಬೇರೆ ಬೇರೆ ಭಿನ್ನ ಭಿನ್ನ ಆಗಿದ್ದೇವೆ. ಆದರೂ ಸಂಸ್ಕಾರವನ್ನು ಕೊಡುವಾಗ ಇಲ್ಲಿಯ ಸಂಸ್ಕೃತಿಯಲ್ಲಿ ಜಗತ್ತಿನ ಮನುಷ್ಯನಲ್ಲಿ ಬರುವ ವಿಕೃತಿಗಳು ಎಷ್ಟು, ಅವನು ಮಾಡುವಂಥ ಪಾಪಗಳು ಯಾವುದು, ಅವನು ಪುಣ್ಯವನ್ನು ಸಂಪಾದನೆ ಮಾಡಬೇಕಾದ್ರೆ ಏನು ಮಾಡಬೇಕು, ಅವನು ಅಜ್ಞಾನಿ ಮತ್ತು ಜ್ಞಾನಿ ಅನ್ನುವ ಎರಡು ಜಾತಿ ಜಗತ್ತಿನಲ್ಲಿರುವುದನ್ನು ನಾವು ಗುರುತಿಸ್ತೇವೆ. ಹಾಗಾಗಿ ಸುಜ್ಞಾನಿ ವಿವೇಕದಿಂದ ತನ್ನ ತಪ್ಪನ್ನು ಅರಿಯುವುದಕ್ಕೋಸ್ಕರವಾಗಿ ಈಗಿನವರೆಲ್ಲ ಕೋರ್ಟ್ ಕಚೇರಿಗೆ ಹೋಗ್ತಾರೆ, ಆಗಿನ ಕಾಲದಲ್ಲಿ ಮಠಗಳಿಗೆ ಹೋಗ್ತಾಯಿದ್ರು. ಆ ಮಠದ ಇಂಪಾರ್ಟೆನ್ಸ್ ಆಗ ಇರುವುದರಿಂದ ಅವನು ಹೇಳ್ತಾ ಇದ್ದ, ನೀನು ಹೀಗೆ ಮಾಡಿದಂಥ ಪಾಪಗಳಿವೆ, ಅದನ್ನು ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು ಅಂತ. ಹಣ ಇರ್ತದೆ, ಅದು ಇರ್ತದೆ, ಇದು ಇರ್ತದೆ, ಅದೆಲ್ಲ ಬೇರೆ. ಆದರೆ ನೆಪ ಮಾತ್ರಕ್ಕೆ ನಮ್ಮ ಶಾಸ್ತ್ರಗಳನ್ನೇ ಒಂದು ರೀತಿಯಲ್ಲಿ ಈಗಿನ ಸನಾತನ ಪರಂಪರೆಯಲ್ಲಿ ಅದನ್ನೇ ಒಂದು ಮರೆಯುವ ಹಾಗೆ ಮಾಡಿದೆ ಅಲ್ಲ. ಹಾಗಾಗಿ ಗುರು ಪರಂಪರೆಯಲ್ಲಿ ಯಾವುದೆಲ್ಲ ಅಸ್ತಿತ್ವ ಇತ್ತು, ಅಧಿಕಾರ ಮತ್ತು ದಾನಗಳು, ಆಮೇಲೆ ಮಾರ್ಗದರ್ಶನಗಳು, ಅದಕ್ಕೆಲ್ಲದಕ್ಕೂ ಭೂಮಸೂದೆ ಜಾರಿಯಲ್ಲಿ ಒಂದು ರೀತಿಯಲ್ಲಿ ಹೋಯಿತು. ಅದರಲ್ಲಿ ಕೋರ್ಟಲ್ಲಿ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಒದಗಿಸಿದ ಕೀರ್ತಿಯು ಕೂಡ ಈ ಎಡನೀರು ಮಠಕ್ಕೆ ಸಲ್ತದೆ. ಆ ನಂತರ ಬಂದಾಗ ನಮ್ಮಲ್ಲಿ ನಾವು ಹೇಳುವಂಥದ್ದು, ಈ ಭಾರತೀಯ ಸಂಸ್ಕೃತಿಯಲ್ಲಿ ತುಂಬ ಜನ ಇದ್ದಾರೆಲ್ಲ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಒಬ್ಬ ಅಬ್ದುಲ್ ಕಲಾಂನಂಥ 100 ಕಲಾಂಗಳನ್ನು ಹುಟ್ಟಿಸುವಂಥ ಸಂಸ್ಕೃತಿಯ ದೇಶ ಯಾಕೆ ಆಗಬಾರದು? ಈ ಪ್ರಶ್ನೆಯನ್ನು ನಾವು ಕೇಳಬೇಕು. ಹಾಗಾಗಿ ವಿಜ್ಞಾನ ಮತ್ತು ಜ್ಞಾನ ಇದು ಮೇಳೈಸುವ ಹಾಗೆ ಆಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ಕಾರ್ಯ ತಗೊಳ್ತದೋ ಗೊತ್ತಿಲ್ಲ. ನೀವು ಪಾಠದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸಿ ಅಂತ ಹೇಳಿದರು, ಅದಕ್ಕೆ 10 ವಿರೋಧಗಳು ಬರ್ತವೆ ಅಂತ. ಅದಕ್ಕೆ ನಾವೊಂದು ಉಪಾಯ ಮಾಡಿದ್ದೇವೆ. ಈಗ ಕಜಂಪಾಡಿಯವರು ಹೇಳಿದ ಹಾಗೆ ಮೊನ್ನೆ ಅಷ್ಟೇ ನಮ್ಮ ಸೋದೆ ಮಠದ ಅದಮರ ಮಠದ ಸ್ವಾಮೀಜಿಯವರು ನಾವೆಲ್ಲ ಕೂತು ತುಂಬ ವರ್ಷದಿಂದ ಹಾಗೆ ಚರ್ಚೆ ಆಗ್ತಾಯಿದೆ. ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಗಳು ಇದ್ದರು, ಭಾರತೀಯ ಸಂಸ್ಕೃತಿ ಪರಿಷತ್ತು ಅಂತ ಮಾಡಿದರು, ಗುರು ಪರಿಷತ್ತು ಅಂತ ಮಾಡಿದರು. ನಮ್ಮ ಎಲ್ಲ ಸ್ವಾಮೀಜಿಯವರು, ಇವತ್ತು ಒಬ್ಬರ ಹೆಸರು ಹೇಳುವುದಿಲ್ಲ, ಇವತ್ತು ಬಂದ 11 ಸ್ವಾಮಿಗಳು ಒಂದು 11 ಶಕ್ತಿಗಳು. ನಾವು ಅವರ ಜೊತೆಗೆ ಇದ್ದು ಆ ಶಕ್ತಿಯ ಸಂಚಯನದಲ್ಲಿ ಪಾಲು ಪಡೆಯುವವರು. ಅಂಥ ಒಂದು ದೃಷ್ಟಿಯಲ್ಲಿ ಮೊನ್ನೆ ಒಂದು ಮೀಟಿಂಗ್ ಆಯಿತು. ಅದರಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಒಂದು ಪಠ್ಯ ಪುಸ್ತಕವನ್ನು ರಚನೆ ಮಾಡಬೇಕು. ಅದು ಪಠ್ಯಪುಸ್ತಕ ರಚನೆ ಮಾಡಿ ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಇಕ್ಷ್ವಾಕು ವಂಶ ಇರ್ಬೋದು, ಸೂರ್ಯ ಇರ್ಬೋದು, ಇದನ್ನೆಲ್ಲ ಸನಾತನ ಪರಂಪರೆ, ಹಿಂದೂ, ಜೈನ, ಬೌದ್ಧ ಅನ್ನುವ ಭೇದ ಇಲ್ಲ, ನಮ್ಮದೆಲ್ಲ ಸನಾತನವೇ. ಆ ಸನಾತನ ಪರಂಪರೆಯಲ್ಲಿ ಒಂದು ಮಾಡುವ ಕೆಲಸ ಅದರಲ್ಲಿ ಆಗ್ತದೆ. ಆ ಕೆಲಸಕ್ಕೆ ನಾನು ಇವತ್ತಿನ ಗುರುಪೀಠವನ್ನು ಉಪಯೋಗ ಮಾಡುತ್ತಾ ಎಡನೀರಿನ ಸ್ವಾಮೀಜಿಯವರು ಮತ್ತು ವಜ್ರದೇಹಿಯವರು ಮತ್ತು ಬಂಟ್ವಾಳದ ಹತ್ತಿರದ ಮಾಣಿಲದವರು ಮತ್ತು ನಮ್ಮ ಶ್ರೀಯುತರಾದ ಈಶಪ್ರಿಯರು, ವಿದ್ಯೇಂದ್ರ ತೀರ್ಥರು, ಯೋಗಾನಂದ ಸರಸ್ವತಿಗಳು, ಗುರುದೇವಾನಂದ ಸ್ವಾಮೀಜಿ, ಇವರು ಬ್ಯಾಂಕ್ ಇದೆ, ಹಾಗಾಗಿ ಮೋಹನ್ ದಾಸ್ ಸ್ವಾಮೀಜಿಯವರು, ರಾಜಶೇಖರಾನಂದ ಸ್ವಾಮೀಜಿ, ಮಹಾಬಲೇಶ್ವರ ಸ್ವಾಮೀಜಿ, ಇವರೆಲ್ಲರ ಸಹಕಾರದಿಂದ ನಾವು ಹೆಸರಿಗೆ ಅಷ್ಟೇ ಜಿಲ್ಲೆಗೆ ಒಬ್ಬರು ಸ್ವಾಮಿಗಳಂತ ಮಾಡಿದ್ದಾರೆ. ನಾವು ಏನೂ ಅಲ್ಲ, ನೀವೆಲ್ಲ ಸೇರಿದರೆ ನಾವು ಒಬ್ಬರು. ಹಾಗಾಗಿ ನಾವೆಲ್ಲ ಸೇರಿ ನಮ್ಮ ಈ 3 ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡೋಣ. ಒಂದು 4 ಜನ ವಿದ್ಯಾರ್ಥಿಗಳು ಬರಲಿ, ದೂರುವವರು ದೂರ್ತಾ ಇರಲಿ, ಹೊಗಳೋರು ಹೊಗಳ್ತಾ ಇರಲಿ, ಕೊಡುವವರು ಕೊಡ್ತಾ ಇರಲಿ, ನಾವು ನಮ್ಮ ಕೆಲಸವನ್ನು ಮುಂದುವರಿಸುವ. ಕಜಂಪಾಡಿಯವರಂಥ ಹಿರಿಯವರನ್ನು ಹಿಡ್ಕೊಂಡು ನಮ್ಮ ಕೆಲಸವನ್ನು ನಾವು ಮುಂದುವರಿಯುವ. ಅದಕ್ಕೆ ಆ ಶಕ್ತಿಗಳು ಖಂಡಿತ ನಮಗೆ ಕೂಡಿ ಬರ್ತವೆ. ನಮ್ಮ ಪಾಠವನ್ನು ನಮ್ಮ ಮನೆಯಲ್ಲಿ ನಾವು ಯಾಕೆ ಹೇಳಬಾರ್ದು? ನಮ್ಮ ವಿಚಾರವನ್ನು ಶಾಲೆಯಲ್ಲೇ ಕಲಿಬೇಕನ್ನುವ ಪ್ರಮೇಯ ಏನು ಬೇಡ. ಹಿಂದಿನವರು ಯಾವ ಶಾಲೆಯಲ್ಲೂ ಕಲಿಸಲಿಲ್ಲ, ಆದರೆ ಮನೆಯ ತಾಯಿ ಕಲಿಸಿದಂಥ ಮಾತು ಪೀಠಗಳ ಇದ್ದಲ್ಲಿ ಪೀಠಗಳಿಗೆ ಬ್ರಾಹ್ಮಣರಿಗೂ ಜೈನರಿಗೂ ಮತ್ತು ಉನ್ನತ ಮಟ್ಟದ ಜಾತಿ ವರ್ಗದವರಿಗೂ ಮಠಗಳಿದ್ದವು. ಆನಂತರ ಮಠ ಇಲ್ಲ, ಈಗ ಶಾಲೆ ಬಂದಿದೆ, ಸಂತೋಷ, ಸ್ವೀಕಾರ ಮಾಡ್ತೇವೆ. ಆ ಶಾಲೆಗಳಲ್ಲಿ ನಾವು ಪಾಠವನ್ನು ಕೊಡಬಾರ್ದು ಅಂತ ಹೇಳುವಾಗ ನಾವೇ ಖಾಸಗಿಯಾಗಿ ಯಾಕೆ ಈ ಪಾಠ ಪ್ರವಚನಗಳನ್ನು ಮಾಡಬಾರ್ದು? ಆ ಮೂಲಕ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಮೇಲೆತ್ತಬಾರ್ದು. ಮತ್ತು ಇಡೀ ಜಗತ್ತಿನ ಎಲ್ಲ ಜನರು ನಮ್ಮವರು ಅನ್ನುವ ಭಾವನೆ ನಮ್ಮ ಸನಾತನ ಪರಂಪರೆಯಲ್ಲಿ ಇದೆಯಲ್ಲ. ಹಾಗಾಗಿ ದೇಶ ದೇಶದಲ್ಲಿ ಒಂದು ಥರ ವರ್ಗೀಕರಣ ಮಾಡ್ತಾ ಕಜಂಪಾಡಿಯವರೇ, ಮತ್ತೊಂದು ಕಡೆಯಿಂದ ಇರಾನ್ ನಮಗೆ ಸಹಕಾರ ಕೊಡ್ತಾ ಇದೆ, ಒಂದು ಕಡೆಯಿಂದ ಪಾಕಿಸ್ತಾನ ನಮ್ಮನ್ನು ದ್ವೇಷಿಗಳ ಹಾಗೆ ನೋಡ್ತಾ ಇದೆ, ಮತ್ತೊಂದು ಕಡೆಯಿಂದ ಯಾವುದೋ ಒಂದು ಎಡನೀರು ಮಠದಲ್ಲಿ ಓದಿದ ಒಬ್ಬ ಹುಡುಗ ಅಬ್ದುಲ್ ಕಲಾಂನಂತೆ ವಿಜ್ಞಾನಿ ಆಗ್ತಾನೆ. ಹಾಗಾಗಿ ನಾವು ಜಾತಿ ಮತಗಳನ್ನು ದೂರದೆ ನಮ್ಮ ಒಳಗೆ ಇರತಕ್ಕಂಥ ದೋಷಗಳನ್ನು ಗುರುತಿಸಿ ಆ ಎಲ್ಲ ಜಾತಿಗಳಲ್ಲೂ ನಮ್ಮ ಸನಾತನ ಪರಂಪರೆ ಒಳ್ಳೆಯ ದೈವಿ ಅಂಶಗಳನ್ನು ಗುರುತಿಸಿ ಕೊನೆಗೆ ಸನ್ಯಾಸತ್ವದ ಶ್ರೇಷ್ಠತೆಯನ್ನು ಅನ್ನುವುದನ್ನು ಗೀತೆ ಸಾರ್ತದು. ಆ ಸಂದೇಶವನ್ನು ಕೊಡುವ ಕೆಲಸ ಇಲ್ಲಿ ಆದರೆ ಪ್ರಾಯಶಃ ಭಾರತ ಇವಾಗಲೂ ಗುರುವಾಗಿದೆ, ಮುಂದೆಯೂ ಗುರು ಆಗ್ತದೆ, ಹಿಂದೆಯೂ ಗುರು ಆಗಿತ್ತು ಅನ್ನುವ ಸಂದೇಶದೊಂದಿಗೆ ನಮ್ಮ ಮಾನಸಿಕ ಸ್ವಾಸ್ಥ್ಯ, ಶಾರೀರಿಕ ಸ್ವಾಸ್ಥ್ಯ, ಪಾರಿವಾರಿಕ ಸ್ವಾಸ್ಥ್ಯ, ಆಧ್ಯಾತ್ಮಿಕ ಸ್ವಾಸ್ಥ್ಯ ಅನ್ನುವುದನ್ನು ಎತ್ತರಿಸಿದಂಥ ಕೀರ್ತಿ ಈ ಗುರು ಪರಂಪರೆಯಲ್ಲಿದೆ. ಅದಕ್ಕಾಗಿ ನಾವು ಎಡನೀರು ಮಠ ಒಬ್ಬನ ಮನಸ್ಸನ್ನು ಪ್ರಫುಲ್ಲಿತಗೊಳಿಸುವ ಕೆಲಸವನ್ನು ಮಾಡಿದೆ. ಎಡನೀರು ಮಠ ಶಂಕರರ ಚಿಂತನೆಗಳನ್ನು, ಮಾಧ್ವರ ಚಿಂತನೆಗಳನ್ನು ಸಮೀಕರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಆ ಕಾಲದಲ್ಲಿ ಒಂದು ದೊಡ್ಡ ಆದರ್ಶವನ್ನು ಮೆರೆದಿದೆ. ಇದಕ್ಕೆ ಒಂದು ಉದಾಹರಣೆ, ನಮ್ಮ ಜೈನ ಧರ್ಮದ ಮಠಗಳಲ್ಲೂ ಮನೆಗಳಲ್ಲೂ ಕೂಡ ಗುತ್ತು ಬೀಡುಗಳಲ್ಲಿ ಬಂಟರ್ದಿರ್ಬೋದು, ಬಿಲ್ಲವರ್ದಿರ್ಬೋದು, ಎಲ್ಲ ಕಡೆಯೂ ಒಂದು ಸಾಮರಸ್ಯ ಇತ್ತು. ಮಠಗಳಲ್ಲಿ ಮಾಧ್ವಾಚಾರ್ಯರು ಬಂದಾಗಲೂ ಕೂಡ ಜಗಳ ಮಾಡದೆ ಅಲ್ಲಿ ವಿಷ್ಣುವಿನ ಮೂರ್ತಿಗಳನ್ನು ಇಟ್ಟರು. ದುರ್ಗಾ ಪರಮೇಶ್ವರಿ ನಮಗೆ ಕುಲದೇವಿಯಾಗಿತ್ತು. ಅನಂತನಾಥ ಸ್ವಾಮಿ ನಮ್ಮ ತೀರ್ಥಂಕರಾಗಿದ್ದರು. ಭೂತಗಳನ್ನು ಬಿಡಲಿಲ್ಲ, ವರ್ತೆ, ಪಂಜುರ್ಲಿ, ಕಲ್ಕುಡ ಎಲ್ಲವನ್ನು ಇಟ್ಟರು. ಆಮೇಲೆ ಜ್ಯೋತಿಷ್ಯವನ್ನು ಕೇಳಿದರು, ಪರಿಹಾರೋಪಾಯವನ್ನು ಕಂಡು ಹುಡುಕಿದ್ರು. ಎಡನೀರಿನಲ್ಲಿ ಅತಿ ಹೆಚ್ಚು ಕರ್ನಾಟಕದಲ್ಲಿ ಅಲ್ಲ ಭಾರತದಲ್ಲಿ ತಾಂತ್ರಿಕರನ್ನು ಸೃಷ್ಟಿ ಮಾಡಿದಂಥ ಒಂದು ಮಠ ಇದ್ದರೆ ಅದು ಎಡನೀರು ಮಠ ಅನ್ನೋದು ನಾವು ಹೆಮ್ಮೆಯಿಂದ ಹೇಳ್ಬೋದು. ಬ್ರಹ್ಮಶಿಲ್ಪಿಗಳನ್ನು, ವೇದಮೂರ್ತಿಗಳನ್ನು ಇವರನ್ನೆಲ್ಲ ತಯಾರು ಮಾಡೋದು ಮಠಗಳೇ. ಹಾಗಾಗಿ ಮಠ ಅನ್ನೋದು ನಮಗೆ ಪ್ರಾಯಶ್ಚಿತ್ತಕ್ಕೆ ಬರುವಾಗ ಇರು ಸುಬ್ರಹ್ಮಣ್ಯ ಮಠಕ್ಕೂ ಪೋಲೆ, ಇರ ಸೋದೆ ಮಠಕ್ಕೂ ಪೋಲೆ, ಅದಮಾರ ಮಠಕ್ಕೂ ಪೋಲೆ ಅಥವಾ ಎಡನೀರು ಮಠಕ್ಕೂ ಪೋಲೆ ಅಂತ ಹೇಳ್ತಾರೆ. ನಮಗೆ ಇವತ್ತು ಒಳ್ಳೆಯ ಪ್ರಾಯಶ್ಚಿತ್ತ ಸಿಕ್ಕಿದೆ. ತುಂಬ ಮಠಗಳು ಇಲ್ಲಿ ಬಂದಿವೆ. ಹಾಗಾಗಿ ಯಾವಾಗಲೂ ನೀವು ಕರಿಬೇಕು, ಫೋನ್ ಮಾಡಬೇಕು, ಇನ್ವಿಟೇಷನ್ ಕೊಡಬೇಕಂತ ಬಯಸಬೇಡಿ. ಮಠಗಳು ನಿಮಗೆ ಆಹ್ವಾನ ಪತ್ರಿಕೆಯನ್ನು ಡಿಜಿಟಲ್ ಮಾಧ್ಯಮದ ಮೂಲಕ, ಇಮೇಲ್ ಮೂಲಕ ಕಳಿಸಿದರು. ನಾವು ಒಂದು ಕಡೆಯಿಂದ ಅಪರಿಗ್ರಹ ಅಂತ ಹೇಳ್ತೇವೆ, ಮತ್ತೊಂದು ಕಡೆಯಿಂದ ಇನ್ವಿಟೇಷನ್ ಹೇಳಿ, ಫೋನ್ ಮಾಡಿಸಿ, ಮತ್ತು ಹೇಳಿಕೆ ಮಾಡಿಸಿ ನಾವು ಎಷ್ಟು ಖರ್ಚು ಮಾಡಿಸ್ತೇವೆ ನಮಗೆ ಗೊತ್ತು. ನಮ್ಮ ಸನಾತನ ಪರಂಪರೆಗೆ ಇದು ದೊಡ್ಡ ಶಾಪ. ಹಾಗಾಗಿ ನಾವೆಷ್ಟು ಸರಳ ಇರ್ತೇವೆ ಅಷ್ಟು ನಮ್ಮ ಶ್ರೀಮಂತವಾದಂಥ ಈ ಧರ್ಮ ಜನಮಾನಸಕ್ಕೆ, ಜನಪದರಿಗೆ ಹೋಗುವ ಹಾಗೆ ಆಗಬೇಕು. ಆ ಕೆಲಸವು ಈ ಒಂದೊಂದು ಮನೆಯಿಂದಲೂ ಆಗಬೇಕು. ಇದೇ ಮಾನಸಿಕ ಸಿದ್ಧತೆ. ಇನ್ನು ಶಾರೀರಿಕ, ನಮಗೆ ಹುಷಾರಿಲ್ಲ, ಕೈ ನೋವು, ಕಾಲು ನೋವು ಅಂತ ಆಗುವ ಮೊದಲೇ 50 ವರ್ಷಗಳ ಮೊದಲು ಈ ಒಳ್ಳೊಳ್ಳೆಯ ರುಚಿಯ ಸ್ವಾದಿಷ್ಟಭರಿತವಾದಂಥ ಜಿಲೇಬಿ, ಲಾಡು, ಮೈಸೂರು ಪಾಕ್ ಅನ್ನುವ ಈ ಸಿಹಿಯನ್ನು ಕೊಡುವಂಥ ಸಂತರ ಮಾತುಗಳನ್ನು ಕೇಳುವುದಕ್ಕೆ ಯಾವುದೇ ಸಬೂಬುಗಳನ್ನು ಕೊಡದೆ ಬನ್ನಿ. ಮೂರನೇದು ವಿಶೇಷವಾಗಿ ಮಾನಸಿಕ, ಶಾರೀರಿಕ, ಪಾರಿವಾರಿಕ. ನಮ್ಮ ಮನೆಯಲ್ಲಿ ಒಳ್ಳೆಯತನ ಇದ್ದರೆ ಮಾತ್ರ ನಾವು ಜಗತ್ತಿಗೆ ಉಪದೇಶ ಮಾಡ್ಬೋದು. ಮನೆಯಲ್ಲಿ ಸರಿ ಪೂರ್ಣ ಇರಬೇಕಂತ ಇಲ್ಲ, ಪೂರ್ಣ ಇರುವುದು ಸಾಧ್ಯವೂ ಇಲ್ಲ. ಆದರೆ ಸಾಧಾರಣ ಮಟ್ಟಿಗೆ ಒಂದು 50-60% ಆದರೂ ತಂದೆ ತಾಯಿಯನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಟು ಅವರನ್ನು ಬೇರೆ ಕಡೆ ವೃದ್ಧಾಶ್ರಮದಲ್ಲಿ ಹಾಕದೆ ನಮ್ಮ ಸೇವೆಯನ್ನು ಅನವರತ ಮಾಡಿದಂಥ ತಂದೆ ತಾಯಿಯನ್ನು ಕೊನೆಯವರೆಗೆ ಅವರನ್ನು ನೋಡುವಂಥ ಕೆಲಸ ಯಾರು ಮಾಡ್ತಾರೆ? ಅವರು ಅತ್ಯಂತ ಶ್ರೇಷ್ಠ ಸನಾತನಿ, ಅವನು ಶ್ರೇಷ್ಠ ಹಿಂದೂ ಅನ್ನೋದನ್ನು ನಾವು ಹೇಳುವುದಕ್ಕೆ ಸಂತೋಷ ಪಡ್ತೇವೆ ಬಂಧುಗಳೇ. ಅದೇ ರೀತಿಯಾಗಿ ನಮ್ಮ ಇಂಗ್ಲೀಷ್ ಭಾಷೆಯನ್ನು ಕಲಿಬೇಡಿ ಅಂತ ಹೇಳುವುದು ತಪ್ಪು. ನಾವು ಸಂಸ್ಕೃತವನ್ನು ಮೊದಲು ಕಲಿಯೋಣ, ಪ್ರಾಕೃತವನ್ನು ಕಲಿಯೋಣ, ತುಳು ಭಾಷೆಯನ್ನು ಕಲಿಯೋಣ, ಮಲಯಾಳಿ ಕಲಿಯೋಣ, ನಮ್ಮ ಕನ್ನಡವನ್ನು ಕಲಿಯೋಣ, ಅದರೊಟ್ಟಿಗೆ ನಾವು ಇಂಗ್ಲೀಷ್, ಫ್ರೆಂಚ್ ಯಾವುದೇ ಭಾಷೆ ಇರಲಿ ಅದನ್ನು ಎಲ್ಲವನ್ನು ಅರಗಿಸಿ ನಮ್ಮ ಸನಾತನ ಪರಂಪರೆಯನ್ನು, ಗೀತೆಯನ್ನು ಯಾಕೆ ನಾವು ಫ್ರೆಂಚ್ ಭಾಷೆಗೆ, ಇಂಗ್ಲೀಷ್ ಭಾಷೆಗೆ ಅನುವಾದ ಮಾಡಿ ಆ ಸಂಸ್ಕಾರವನ್ನು, ವಿಕೃತಿಯನ್ನು ಸುಸಂಸ್ಕೃತವನ್ನಾಗಿ ಮಾಡಬಾರದು? ಈ ಚಾಲೆಂಜನ್ನು ಸ್ವೀಕಾರ ಮಾಡೋಣ ಅನ್ನುವ ಮಾತುಗಳನ್ನು ಹೇಳುತ್ತಾ, ಎಲ್ಲ ಮಠಮಾನ್ಯಗಳಿಗೆ ಒಂದೇ ತಿಂಗಳಲ್ಲಿ, 2 ತಿಂಗಳಲ್ಲಿ ನಾವು ಪಾಠಶಾಲೆಯ ಒಂದು ಯೋಜನೆಯನ್ನು ತರುವವರಿದ್ದೇವೆ. ನಮ್ಮ ಸ್ವಾಮೀಜಿಯವರು ಇಲ್ಲಿದ್ದಾರೆ, ಅವರಿಗೆ ನಾವು ಡೇಟ್ ಕೊಡಲಿಕ್ಕೆ ಹೇಳಿದ್ದೇವೆ. ಒಂದು ಒಳ್ಳೆಯ ಮುಹೂರ್ತದಲ್ಲಿ, ಶುಭ ಲಗ್ನದಲ್ಲಿ, ಯಾರೋ ಮನಸ್ಸು ಕೂಡ ಚಂಚಲ ಆಗದ ಹಾಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಪುಸ್ತಕ ಬರುವ ಹಾಗೆ ನಮ್ಮ ಇಡೀ ಸಂಸ್ಕೃತಿಯನ್ನು ಒಂದು ಮಾಡುವ ಕೆಲಸ ನಮ್ಮ ಶಿಕ್ಷಣದಿಂದಾಗಲಿ, ಆ ಶಿಕ್ಷಣ ಖಾಸಗಿಯಾಗಿ ನಾವು ಆರಂಭ ಮಾಡೋಣ. ಮತ್ತು ಸರ್ಕಾರದ ಕಣ್ಣು ತೆರೆದು ಉಚಿತವಾಗಿ ಕೊಡುವ ಭಾಗ್ಯದಲ್ಲಿ ಸಂಸ್ಕಾರ ಕೊಡುವ ಉಚಿತ ಭಾಗ್ಯವೂ ಕೂಡ ಬರಲಿ ಅನ್ನೋದನ್ನು ಹೇಳುತ್ತಾ, ಈ ಒಂದು ಯೋಗ ಭಾಗ್ಯವನ್ನು ಕರುಣಿಸಿಕೊಟ್ಟಂಥ ಎಡನೀರಿನ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ನಮಗೆ ಬಹಳ ಪ್ರೀತಿಯಿಂದ ಇಲ್ಲಿ ಯಕ್ಷಗಾನದ ಒಂದು ಸವಿಯನ್ನು ಉಣ್ಣಿಸಿದವರು ಕೇಶವಾನಂದ ಭಾರತಿ ಸ್ವಾಮೀಜಿಯವರು. ಸ್ವತಃ ಭಾಗವತಿಕೆಯನ್ನು ಮಾಡ್ತಾಯಿದ್ರು. ಭಾಗವತ ಪರಂಪರೆಯ ಮೂಲಕ ಸನಾತನ ಪರಂಪರೆಯ ಕೀರ್ತಿಯನ್ನು ಎತ್ತಿ ಹಿಡಿದಂಥ ಒಂದು ಸಂತರು ಅವರು. ಅವರ ಉತ್ತರಾಧಿಕಾರಿಯಾಗಿ ಸಚ್ಚಿದಾನಂದ ಭಾರತಿಯವರು ಅದೇ ಕೆಲಸವನ್ನು ಅವರಿಗಿಂತ ಹೆಚ್ಚು, ಗುರುವಿನಿಂದ ಮೀರಿ ಶಿಷ್ಯ ಅನ್ನುವ ಹಾಗೆ ಇವತ್ತು ಕ್ಷೇತ್ರವನ್ನು ಬೆಳೆಸ್ತಾ ಇದ್ದಾರೆ, ಪ್ರೀತಿಯನ್ನು ಗಳಿಸ್ತಾ ಇದ್ದಾರೆ. ಅವರ ಕೆಲಸಗಳಿಗೆ ಭಗವಂತನ ಶ್ರೀರಕ್ಷೆ ಇರಲಿ. ಗೋಪಾಲಕೃಷ್ಣ ದೇವರ ಮತ್ತು ಇಲ್ಲಿರುವಂಥ ಸಾನ್ನಿಧ್ಯದ ಗುರು ಪರಂಪರೆಯ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅನ್ನುತ್ತಾ, ಎಲ್ಲ ಧಾರ್ಮಿಕರಿಗೆ ಸಾವಿರ ಕಂಬದ ಬಸದಿ ಮತ್ತು ಮೂಡುಬಿದ್ರಿ ಮಠವು ಕೂಡ ನಿಮ್ಮದೇ ಅನ್ನುವ ಭಾವನೆಯನ್ನು ಮಾಡಿಕೊಂಡು ನೀವೆಲ್ಲ ಸಮುದಾಯದವರು ಎಲ್ಲ ಮಠಗಳಿಗೂ ಭೇಟಿ ಕೊಡುವಂಥ ಕೆಲಸವನ್ನು ಮಾಡಿದಾಗ ನಮ್ಮ ಧರ್ಮದ ರಕ್ಷಣೆ ತನ್ನಿಂದ ತಾನಾಗಿ ಆಗ್ತದೆ ಅನ್ನುವ ಮಾತಿನೊಂದಿಗೆ ನಮ್ಮೆರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.